Hi friends, welcome back my YouTube channel. ನಾವಿವತ್ತು ಬಂದಿರುವಂಥದ್ದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ Ikkeri ಗ್ರಾಮಕ್ಕೆ. ಈ ಒಂದು Ikkeri ಗ್ರಾಮವು ಐತಿಹಾಸಿಕವಾಗಿ ತುಂಬಾ ಪ್ರಸಿದ್ಧವಾಗಿರುವಂತಹ ದೇವಾಲಯವಿದೆ. ಈ ದೇವಾಲಯದಲ್ಲಿ ಇವತ್ತು ರಥೋತ್ಸವ ಮತ್ತು ಜಾತ್ರೆಯೂ ಸಹ ಇತ್ತು. ಸೊ ಹಾಗಾಗಿ ದೇವಸ್ಥಾನವನ್ನು ತುಂಬಾ ಚೆನ್ನಾಗಿ ಅಲಂಕಾರವಾಗಿ ಮಾಡಿದ್ದಾರೆ. ಇಲ್ಲಿ ನಡೆದಿರುವಂತಹ ರಥೋತ್ಸವ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿರುವಂತಹ ದೇವಾಲಯ ಬಂದು ಅಘೋರೇಶ್ವರ ದೇವಾಲಯ.
ನಾವಿವತ್ತು ಬಂದಿರುವಂಥದ್ದು ಇಕ್ಕೇರಿಗೆ. ಸೊ ಇದು ಕೆಳದಿ ನಾಯಕರ ಒಂದು ರಾಜಧಾನಿಯಾಗಿದೆ. Ikkeri ಅಂತಂದರೆ ಕನ್ನಡದಲ್ಲಿ ಅರ್ಥ ಎರಡು ಬೀದಿಗಳು ಅಂತ ಅರ್ಥ. ಸೊ ಬನ್ನಿ ಇವಾಗ ದೇವಸ್ಥಾನದ ಒಳಗೆ ಹೋಗಿ ನೋಡ್ಕೊಂಬರೋಣ.
ದೇವಸ್ಥಾನದ ಹೊರಭಾಗದಲ್ಲಿ ನಾವು ನಂದಿ ವಿಗ್ರಹವನ್ನು ಕಾಣ್ತೀವಿ. ಅಘೋರೇಶ್ವರ ಮತ್ತು ಶಿವ ಒಂದೇ ಅವತಾರ ಅಲ್ವಾ? ಸೊ ಶಿವನ ವಾಹನ ಬಂದು ನಂದಿ. ಶಿವ ಎಲ್ಲಿರ್ತಾನ ಅಲ್ಲಿ ಬಸವನು ಸಹ ಇರ್ತಾನೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಎದ್ದು ಬರ್ತಾ ಇದ್ದಾನೇನೋ ರೀತಿಲಿ ಬಸವಣ್ಣ ನಾವು ಇಲ್ಲಿ ನೋಡ್ಬೋದು. ನಂದಿಯ ಕಾಲ್ ಕೆಳಗೆ ಚಿಕ್ಕ ಮಕ್ಕಳು ನುಸಿಯೋಕ್ಕೆ ಸ್ವಲ್ಪ ಜಾಗ ಇದೆ. ಅಂದರೆ ಚಿಕ್ಕ ಮಕ್ಕಳು ನುಸಿದ್ರೆ ಅದರೊಳಗಿಂದ ಹೋಗಿ 3 ಸಲ ಬಂದರೆ ಒಳ್ಳೇದಾಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಒಂದು ವಾಡಿಕೆ ಇದೆ. ಇಲ್ಲಿ ಅಂಕಲ್ ಅದನ್ನೇ ಹೇಳ್ತಾ ಇದ್ದಾರೆ ನನಗೆ, ಮೇಡಮ್ ನಾವು ಚಿಕ್ಕವರಿದ್ದಾಗ ಇದ್ರಾಗೆಲ್ಲ ನುಸಿತಾ ಇದ್ವಿ, ನನ್ನ ಮಗನ ತೋರಿಸಿ ಹೇಳ್ತಾ ಇದ್ದಾರೆ ಈ ಟೈಪ್ ಇದ್ದಾಗ. ಬನ್ನಿ ಈಗ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ದ್ವಾರ ಬಾಗಿಲಿನಲ್ಲಿ ಯಾಕಪ್ಪ ಆನೆಗಳನ್ನು ಇರಿಸಿದ್ದಾರೆ ಅಂದರೆ ಈ ಒಂದು ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಆನೆಗಳು ಸಹಾಯ ಮಾಡಿದ್ರಂತೆ, ನನಗೆ ಹಿರಿಯರು ಹೇಳಿರುವಂಥದ್ದು. ಅದಕ್ಕೋಸ್ಕರ ಆನೆಗಳನ್ನು ಇರಿಸಿದ್ದಾರೆ ಅನ್ನೋ. ಬನ್ನಿ ಇವಾಗ ದೇವಸ್ಥಾನದ ಒಳಗಡೆ ಹೋಗೋಣ. ಇಲ್ಲಿ ಯಾವುದೇ ರೀತಿಯ ವಿಡಿಯೋ ಮತ್ತು ಫೋಟೋಸ್ಗಳನ್ನ ತಗೊಳಂಗಿಲ್ಲ. ನಾವು ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಬೇಗ ತಕ್ಕೊಳ್ಳಿ ಅಂದರು. ನೋಡಿ, ಇದೇ ಅಘೋರೇಶ್ವರ ದೇವಸ್ಥಾನ. ಕೈ ಮುಗಿರಿ ಫ್ರೆಂಡ್ಸ್, ನಿಮಗೂ ಒಳ್ಳೇದಾಗಲಿ. ಇದು 32 ಶಕ್ತಿ ಪೀಠಗಳಿಂದ ಇಲ್ಲಿ ಗರ್ಭಗುಡಿಯಲ್ಲಿ ಶಿವ ಕೂತಿದ್ದಾನೆ. ಇಲ್ಲಿರುವಂಥ ಅಘೋರೇಶ್ವರನು ತಾನಾಗೆ ಉದ್ಭವವಾಗಿರುವಂಥ ಶಿವಲಿಂಗ. ಇದು ಸ್ವಯಂ ತಾನಾಗೆ ಉದ್ಭವವಾಗಿದೆ. ಇಲ್ಲಿ ವಾತಾವರಣ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಎಷ್ಟು ತಣ್ಣಗಿದೆ ಅಂದರೆ AC feel ಬಂದಂಗೆ ಆಗ್ತಾ ಇದೆ. ಈ ಬಿಸಿಲಿನ ಟೈಮಲ್ಲಿ ಬಂದುಬಿಟ್ರೆ ಅಂದರೂ ತುಂಬಾ ಕಷ್ಟ. ಬಟ್ ನೀವು ಬರಬೇಕು ಈ ದೇವಸ್ಥಾನಕ್ಕೆ ಅಂದರೆ ನೀವು ಸೆಪ್ಟೆಂಬರ್ ಮತ್ತು ಫೆಬ್ರವರಿ ತಿಂಗಳಲ್ಲಿ ಬಂದರೆ ಚೆನ್ನಾಗಿರುತ್ತೆ. ಇಲ್ಲಿ ಬಲಗಡೆ ಮತ್ತು ಎಡಗಡೆ ವಿಘ್ನೇಶ್ವರ ಮತ್ತು ಮಹಿಷಾಸುರ ಮರ್ದಿನಿ ಮತ್ತು ಷಣ್ಮುಖ ದೇವಸ್ಥಾನ ಇದೆ. ಇಲ್ಲಿ ನಾವು ಒಂದು ವಾಡಿಕೆ ಇದೆ ಫ್ರೆಂಡ್ಸ್.
ಎರಡು ಅಲ್ಲಿ ಟಚ್ ಆದರೆ ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನ ತಡೆಗಟ್ಟಕ್ಕೆ ಚೇಣಿದೆ ಅನ್ನೋ ಒಂದು ವಾಡಿಕೆ ಇದೆ. ಈ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವಂಥ ಅವರ ಹೆಸರು ಹಳೆಗನ್ನಡದಲ್ಲಿ ಇದೆ ನೋಡಿ.
ಅಷ್ಟು ಕ್ಲಾರಿಟಿಲಿ ಗೊತ್ತಾಗ್ತಿಲ್ಲ, ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮಾಡಿ, ಓಕೆನಾ?
ಹಾಗೆಯೇ ಈಗ ಎಡಭಾಗದಲ್ಲಿ ನಾವು ಅಖಿಲಾಂಡೇಶ್ವರಿ ದೇವಸ್ಥಾನವನ್ನು ನೋಡ್ಬೋದು. ಇಲ್ಲೂ ಸಹ ಫೋಟೋ ತೆಗಿಯಕ್ಕೆ ಬಿಡಲಿಲ್ಲ, ಬಟ್ ಅದರಲ್ಲೂ ನಾನು ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗಳಿಗೆ ತೋರಿಸ್ಲೇಬೇಕು ಅಂತ ನಾನು ವೀಡಿಯೋ ಮಾಡಿಬಿಟ್ಟೆ. ಆಮೇಲೆ ಅವ್ರು ಬೈದರೂ ಪರವಾಗಿಲ್ಲ ಅಂತ. ಬನ್ನಿ ಈಗ ದೇವಸ್ಥಾನದ ಒಂದು ಸುತ್ತು ಹೋಗಿ ಬರೋಣ. ನೋಡಿ, ಈ ದೇವಸ್ಥಾನ ಯಾವುದೇ ರೀತಿ ಕೆತ್ತನೆಯಲ್ಲಿದೆಯಪ್ಪ ಅಂತಂದರೆ ಹೊಯ್ಸಳ ಮತ್ತು ಕದಂಬರ ಶೈಲಿಲಿದೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಕಳಸ, ಇದು ದ್ರಾವಿಡ ಶೈಲಿಯಲ್ಲಿದೆ. ಈಗ ನಮ್ಮದು ದೇವ್ರ ದರ್ಶನ ಎಲ್ಲ ಮುಗೀತು. ಇಲ್ಲಿ ಜಾತ್ರೆ ಇರೋ ಟೈಮ್ಗೆ ಬಂದುಬಿಟ್ಟಿದ್ದೀವಿ ಫ್ರೆಂಡ್ಸ್. ನಮಗೆ ಗೊತ್ತೇ ಇರಲಿಲ್ಲ ಜಾತ್ರೆ ಇದೆ ಅಂತ. ನಾನು ಇಲ್ಲಿಗೆ ಬಂದು ನಾನು 3-4 ಟೈಮ್ ಬಂದಿದ್ದೀನಿ. ಈಗ ಜಾತ್ರೆಯಲ್ಲಿ ನನ್ನ ಮಗಂಗೆ ಒಂದು 2-3 ಟಾಯ್ಸ್ ಕೊಡಿಸಿದೆ. ಅವನ ಹತ್ರ ಸಿಕ್ಕಾಪಟ್ಟೆ ಆಟ ಸಾಮಾನು ಇದೆ, ಆದರೂ ಅವ್ನು ಬಿಡೋದಿಲ್ಲ. ಅದು ಕೊಡಿಸು ಮಮ್ಮಿ, ಇದು ಕೊಡಿಸು ಮಮ್ಮಿ ಅಂತ ತುಂಬಾ ಹಠ ಮಾಡ್ತಾನೆ. ಮತ್ತು ಅವನಿಗೂ ಬೇಜಾರು ಮಾಡಿಸ್ಬಾರ್ದು ಅಂತ ಒಂದು 2-3 ಟಾಯ್ಸು ಕೊಡಿಸಿದೆ.
ಎರಡು ತಗೋ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರನೇ ನಿಮಗೆ ಒಳ್ಳೆ ಒಳ್ಳೆ ವೀಡಿಯೋಗಳ ಜೊತೆ ನಾನು ನಿಮ್ಮ ಒಟ್ಟಿಗೆ ಬರ್ತೀನಿ. Thank you for watching this video. Bye, see you, take care.